ಏನಂತಿತ್ತು ತಾತ?
ಆ ಮನೇಲಿದ್ದಾಗ ನಿನ್ನ ತಾತಂಗೆ ಇಷ್ಟ ಬಂದಿದ್ದೆಲ್ಲ ಮಾಡ್ಕೊಡ್ತಿದ್ದಂತೆ.
ಹ್ಞೂ ಹ್ಞೂ
ಇವಾಗ ಇಲ್ಲಿ ಬಂದ್ಬಿಟ್ಟು ಒಬ್ಬಳೇ ಎಲ್ಲ ಮಾಡಬೇಕು ಅಂತ ಬೇಜಾರೇನು.
ಆಮೇಲೆ ಇನ್ನೇನಂತು?
ನಾನು ಪ್ರೀತಿಯಿಂದ ಸಾಕಿದ್ದೆ, ಇಷ್ಟೆಲ್ಲ ಮಾಡ್ತಾವಲ್ಲ ಅಲ್ಲಿ ಹೋಗ್ಬಿಟ್ಟು ಒಬ್ಬಳೇ ಅಂತ.
ಒಬ್ಳೆ ಮಾಡ್ತಾಳೆಲ್ಲ ಅಂತಂತ.
ಹ್ಞೂ, ನಂಗೆ ಇಷ್ಟನೇ ಇಲ್ಲ ಅಂತಿತ್ತು.
ಏನಕ್ಕೆ ಇಷ್ಟ ಇಲ್ಲ ಅಂತಿತ್ತು?
ಬದುಕೋಕ್ಕೆ.
ಬದುಕಕ್ಕೆ ಇಷ್ಟ ಇಲ್ಲ ಅಂತಿತ್ತಾ?
ಹ್ಞೂ.
ಯಾವಾಗ ಹೇಳ್ತಿದ್ದನೆಲ್ಲ?
ನಿನ್ನೆ ರಾತ್ರಿ.
ನೆನ್ನೆ ರಾತ್ರಿ ಹೇಳ್ತಾ?
ಹ್ಞೂ.
ಹುಷಾರಿಲ್ಲ ಪಾಪ, ಎಷ್ಟು ನೋವು ತಿಂತೈತೆ ಗೊತ್ತಪ್ಪ. ನೆನ್ನೆ ಅಲ್ಲಿ ಹೋಗ್ಬೇಕಾದ್ರೆ ಎಕ್ಸಲೇಟ್ರಲ್ಲಿ ಎರಡು ಸತಿ ಬಿದ್ದೋಗ್ಬಿಡ್ತಾ ಇತ್ತು.
ಹ್ಞೂ.
ಒಂದು ಸತಿ ನಾನು ಹಿಡ್ಕೊಂಡೆ, ಇನ್ನೊಂದು ಸತಿ ನಿಂತೈತೆ ಬಂದೈತೆ ಬಿಡು ಅಂದ್ಬಿಟ್ಟು ಕೈ ಬಿಟ್ಟೆ.
ಹ್ಞೂ.
ಹಿಂದಕ್ಕೆ ಹಂಗೆ ಹಿಂದಕ್ಕೆ ಹೋಗ್ಬಿಡ್ತು. ಯಾರೋ ಪುಣ್ಯಾತ್ಮ ಹುಡುಗ ಹಿಡ್ಕೊಂಡ, ಇಲ್ಲ ಫುಲ್ ಹಿಂದಕ್ಕೆ ಬಿದ್ದೋಗ್ಬಿಡ್ತಾ ಇತ್ತು.
ಶಕ್ತಿ ಇಲ್ಲ.
ಶಕ್ತಿ ಇಲ್ಲ, ಮತ್ತೆ ಕಣ್ ಕಾಣಿಸಲ್ಲ. ಆ ಎಕ್ಸಲೇಟರ್ ಲೈನ್ ಹಾಕಿರ್ತಾರಲ್ವಾ, ಎಲ್ಲಿ ಕಾಲಿಡ್ಬೇಕು ಅಂತೇಳಿ ಕಾಣಿಸಲ್ಲ.
ಹ್ಞೂ.
ಹಾಯ್, ನಮಸ್ಕಾರ. ಸ್ವಲ್ಪ ಮಗನ ಜೊತೆ ಕಮ್ಯುನಿಕೇಟ್ ಮಾಡ್ತಿದ್ದಿದ್ದು ಅದನ್ನೆಲ್ಲ ಒಂಚೂರು ನೋಡಿದ್ರಿ ನೀವು. ಆ್ಯಕ್ಚುಲಿ ನಾನು ನೆನ್ನೆನೇ ವ್ಲಾಗ್ ಹಾಕಬೇಕಿತ್ತು, ಮತ್ತು ಇವಾಗ ಕೂಡ ಎಲ್ಲ ಶೂಟ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ. ಈಗೂ ಕೂಡ ಡಯಟ್ ರೆಸಿಪೀಸ್ ಎಲ್ಲ ಕುಕ್ ಮಾಡೋದಿದೆ ಮಗನಿಗೆ ಅಂತೇಳಿ. ಸೊ ನಮ್ಗೆ ಸಪ್ರೇಟ್ ಇರುತ್ತಲ್ವ, ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡಿದ್ವಿ. ಅದನ್ನು ಅವನಿಗೆ ಲಂಚ್ ಬಾಕ್ಸಿಗೆ ಹಾಕಿ ಒಂದು ಬಾಕ್ಸಿಗೆ ಫ್ರೂಟನ್ನು ಹಾಕಿ ಕಳಿಸಿದ್ದೀನಿ. ಸ್ಕೂಲ್ಗೆ ಹೋದ ಅವನು. ಇವಾಗ ಯೋಹಿತಂಗೆ ರೆಡಿ ಮಾಡಬೇಕು ನಾನು. ಒಂದಷ್ಟು ವಿಷಯಗಳನ್ನ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಕೆಲವರು ಹೇಗೆ ಮೆಸೇಜಸ್ ಮಾಡ್ತೀರಾ ಅಥವಾ ಹೆಂಗೆ ಸಡನ್ನಾಗಿ ಕಾಲ್ ಮಾಡ್ತೀರಾ ಅಂದರೆ, ನಾನು ಸಾಯಬೇಕು ಅಂತಿದ್ದೀನಿ, ನಾನು ಸತ್ತೋಗ್ಬಿಡ್ತೀನಿ ಅಕ್ಕ, ನನ್ನ ಕೈಲಿ ಆಗ್ತಾಯಿಲ್ಲ ಅಂತೆಲ್ಲ ಹೇಳಿ, ಆಲ್ಮೋಸ್ಟ್ ಅಲ್ಲಿ ಡಿಪ್ರೆಷನ್ ಬಂದಿರೋರು, ನಂಗೆ ಆ ಥರ ಥಾಟ್ ಬರ್ತಿದೆ ಅಂತೆಲ್ಲ ಹೇಳಿ ನಂಗೆ ಮೆಸೇಜ್ ಮಾಡ್ತಿರ್ತೀರಲ್ವ. ನೋಡಿ, ನಾನು ನೀವು ಅನ್ಕೋಬೋದು ಕೆಲವರು ಇವ್ರಿಗೇನು ಸಪೋರ್ಟಿವ್ ಹಸ್ಬೆಂಡ್ ಇದ್ದಾರೆ. ಅಫ್ಕೋರ್ಸ್ ನನಗೆ ಸಪೋರ್ಟಿವ್ ಹಸ್ಬೆಂಡ್ ಇದ್ದಾರೆ, ಮತ್ತು ಇವ್ರಿಗೆ ಯೂಟ್ಯೂಬ್ ಮಾಡ್ತಾರೆ, ಸೊ ಹಾಗೆ ಹಿಂಗೆ ಇವ್ರಿಗೇನು ಪ್ರಾಬ್ಲಮ್ಸೇ ಇಲ್ಲ ಅಂತ ನೀವು ಅಂದ್ಕೊಳ್ತೀರೇನೋ. ಕೆಲವ್ರಿಗೆ ಗೊತ್ತು ನಾನು ಏನೋ ಕೆಲವೊಂದು ವಿಷಯಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿಲ್ಲ ಅಂತೇಳಿ. ಯಾಕಂದರೆ ಇದೊಂದು ಸೋಷಿಯಲ್ ಮೀಡಿಯಾ, ನಾವಿಲ್ಲಿ ಬಂದು ನಾನು ಬಂದಿದ್ದ ಉದ್ದೇಶನೇ ನಾನು ಹೇಗೆ ಈ ಬೈಪುಲರ್ ಡಿಸಾರ್ಡರ್ ಅನ್ನೋ ಒಂದು ಮಾನಸಿಕ ಕಾಯಿಲೆಯನ್ನು ನಾನು ಫೈಟ್ ಮಾಡ್ಕೊಂಡು ನನ್ನ ಲೈಫಲ್ಲಿ ನಾನು ಗೆದ್ದು ತೋರಿಸ್ತೀನಿ. ಅದು ಇನ್ನಷ್ಟು ಜನ ಗೊತ್ತಿಲ್ಲ, ಸ್ಟ್ರೆಸ್ ಲೈಫ್ ರೀಸನ್ ಇಂಥದ್ದು ಅಂತ ಹೇಳೋಕ್ಕಾಗಲ್ಲ. ಯಾರಿಗೆ ಬೇಕಾದ್ರೂ ಏನು ಬೇಕಾದ್ರೂ ಮಾನಸಿಕವಾಗಿ ಇವಾಗ ಮೆಂಟಲಿ ಪ್ರಾಬ್ಲಮ್ಸ್ಗಳು ಜಾಸ್ತಿ. ಸೊ ಇಂಥ ಒಂದು ಕಾಯಿಲೆಯನ್ನೇ ಇವರು ಲೈಫಲ್ಲಿ ಫೇಸ್ ಮಾಡಿಕೊಂಡು ಬದುಕಿದ್ದಾರೆ ಅಂತಂದರೆ ನನ್ನ ಕೈಲಿ ಯಾಕೆ ಸಾಧ್ಯ ಇಲ್ಲ ಅಂಥೇಳಿ ಒಂದಷ್ಟು ಹೆಣ್ಮಕ್ಳಿಗೆ ಹುರುಪು ಬರಲಿ, ಜೋಶ್ ಬರಲಿ ಅಂಥೇಳಿ ಅವ್ರಿಗೂ ಕೂಡ ಒಂದು ಓ ಇವರೇ ಮಾಡಿದ್ದಾರೆ ಅಂದರೆ I can ಅಂಥೇಳಿ ಒಂದು ಪಾಸಿಟಿವಿಟಿ ಬರಲಿ, ಪಾಸಿಟಿವ್ ಮೈಂಡ್ಸೆಟ್ ಬರಲಿ ಅನ್ನೋ ಉದ್ದೇಶಕ್ಕೆ ನಾನು ಯೂಟ್ಯೂಬಿಗೆ ಬಂದು ನಾನು ಚಾನಲ್ ಸ್ಟಾರ್ಟ್ ಮಾಡಿದಾಗಲೂ ವೀಡಿಯೋಸ್ ಹಾಕಿದ್ದೀನಿ. ಆಮೇಲೆ ಬರೀ ಅದನ್ನೇ ಇಟ್ಕೊಂಡು ಡ್ರ್ಯಾಗ್ ಮಾಡೋಕ್ಕಾಗಲ್ಲ, ಪ್ರತಿಯೊಂದು ವೀಡಿಯೋದಲ್ಲೂ ಅದನ್ನೇ ಹೇಳೋಕ್ಕಾಗಲ್ಲ. ಸೊ ನಾನು ಯಾವ ಥರನ ನಾವು ಕೂಡ ಪ್ರಾಬ್ಲಮ್ ಇದ್ದರೂ ನಾರ್ಮಲಾಗಿ ನಾವು ಲೈಫನ್ನು ಲೀಡ್ ಮಾಡ್ಬೋದು ಅಂತ ಹೇಳಿ ಕೂಡ ನಾನು ಸಾಕಷ್ಟು ಮನೆ ಮದ್ದುಗಳು, ಹೋಮ್ ರೆಮಿಡೀಸ್, ಯೂಸ್ಫುಲ್ ಆಗಿರೋವಂಥ ಕಂಟೆಂಟ್ ಎಲ್ಲವನ್ನು ನಾನು ನನ್ನ ಒಂದು ಪಾಸಿಟಿವ್ ಮೈಂಡ್ಸೆಟ್ ಇದ್ದಾಗ ನಾನು ಆ ಥರದನ್ನೆಲ್ಲ ನಾನು ಶೇರ್ ಮಾಡಿದ್ದೀನಿ. ಬಟ್ ಆದರೆ ನನಗೆ ಲೈಫಲ್ಲಿ ನಾನು ಹೇಳ್ತೀನಲ್ಲ, ನನ್ನ ಹೋಲ್ ಲೈಫ್ ನನಗೆ ಇವಾಗ 32 ವರ್ಷ ಇದ್ದವರೆಗೂ ನಾನು ಫೇಸ್ ಮಾಡದೇ ಇರೋವಂಥ ದಿನಗಳನ್ನು ನನ್ನ ಲೈಫಲ್ಲಿ, ಇಡೀ ಲೈಫಲ್ಲಿ ಒಂದು ಕಪ್ಪು ಚುಕ್ಕೆಯ ರೀತಿ ನಾನು ಫೇಸ್ ಮಾಡಿದ್ದೀನಿ ಆ ರೀತಿಯ ದಿನಗಳನ್ನು. ಆವಾಗ ನನ್ನ ಪ್ರಶ್ನೆ ಇತ್ತು ದೇವ್ರ ಹತ್ರ, ಯಾಕೆ ನೀನು ಈ ಥರ ಮಾಡಿದೆ, ನಾನು ಏನೇ ಕೇಳಿದ್ರು ನೀನು ಕೊಟ್ಟಿದ್ಯಾ, ನನಗೆ ಯಾವುದಕ್ಕೂ ನೀನು ಕಡಿಮೆ ಮಾಡಿಲ್ಲ. ಇದೇ ಸಾಯಿಬಾಬಾ ಫೋಟೋ ಮುಂದೆ ಕೂತ್ಕೊಂಡು ನಾನು ಗುರುವಾರ ದಿನ ಪೂಜೆ ಮಾಡಿ ಕಣ್ಣೀರು ಹಾಕ್ತಾಯಿದ್ದೆ. ಅದ್ರ ಫಲ ನನಗಿವತ್ತು ನಾನು ಇದನ್ನು ದುಃಖದಿಂದ ನನ್ನ ಕಣ್ಣಲ್ಲಿ ನೀರು ತುಂಬಿಕೊಳ್ತಿರೋದಲ್ಲ. ಎಸ್, ನಾನು ಕೂಡ ಕೆಳಗೆ ಬೀಳ್ತೀನಿ. ಯಾಕೆ ಬೀಳ್ತೀನಿ ಅಂದರೆ ನೋಡಿ, ನಮ್ಮ ತಂದೆ ನಿನ್ನೆ ರಾತ್ರಿ ಹೇಳಿದ್ರಂತೆ ಮಕ್ಕಳ ಹತ್ರ, ನಿಮ್ಮಮ್ಮ ಇಲ್ಲಿದ್ಲು, ಕೆಲಸ ಎಲ್ಲ ನಾವು ಕೂಡ ಸಪೋರ್ಟ್ ಮಾಡ್ತಾಯಿದ್ವಿ, ಅಲ್ಲೋದ್ಮೇಲೆ ಅವಳಿಗೆ ಜಾಸ್ತಿ ಕೆಲಸ ಆಗ್ಬಿಡ್ತು ಪಾಪ ನನ್ನ ಮಗಳಿಗೆ. ಇವಾಗ ಎರಡು ಮನೆ ಇರುತ್ತೆ ಅಂತಂದರೆ ಆ ಮನೆ ಕೆಲಸ ಆ ಮನೇಲಿರುತ್ತೆ, ಈ ಮನೆ ಕೆಲಸ ಈ ಮನೇಲಿ ಇರುತ್ತೆ. ಬಟ್ ನಮ್ಮಮ್ಮ ತುಂಬಾ ಆ್ಯಕ್ಟಿವಾಗಿ ನಂಗೆ ಹೆಲ್ಪ್ ಮಾಡಿಕೊಡ್ತಾಯಿದ್ರು ಅಲ್ಲಿದ್ದಾಗ. ಬಟ್ ಇಲ್ಲಿದ್ದಾಗ ಪಾಪ ಅವರು ವರ್ಕಿಂಗ್ ಇರೋದ್ರಿಂದ ಸೊ ಅವ್ರಿಗೂ ಕೂಡ ಅಷ್ಟು ಸುಲಭ ಆಗಲ್ಲ. ಅವ್ರಿಗೆ ಒಂಥರ ನನ್ನ ಮಗಳು ಪಕ್ಕನೇ ಇದ್ಲು, ನಂಗೆ ತುಂಬ ಏನೋ ಹುಷಾರಿಲ್ಲ ಅಂದರೆ ತುಂಬ ಕೇರ್ ಮಾಡ್ತಾಯಿದ್ದೆ ನಾನು. ಇವಾಗ ಥರ್ಡ್ ಫ್ಲೋರಲ್ಲಿರೋದು, ಹತ್ತೋದು ಇಳಿಯೋದು ನನಗೆ ಕಾಲು ಒಂದೊಂದು ಸಲ ಊತ ಬಂದುಬಿಟ್ಟಿರುತ್ತೆ. ಸೊ ಹಂಗಾಗಿ ನಾನು ಅಷ್ಟು ಹೋಗೋಕ್ಕಾಗಲ್ಲ. ಮತ್ತು ನಂಗೆ ಆ ಕಡೆ ಹೋಗೋದು ಬೇಡ ಅಂತೇಳಿ, ನನಗೆ ಏನೋ ಇಷ್ಟ ಆಗಲ್ಲ ನನಗೆ ಜಾಸ್ತಿ ಹೋಗೋಕ್ಕೆ, ಅಲ್ಲಿರೋದು ಬೇಡ ಅಂತ ಅಲ್ವಾ ನಾವು ಮನೆ ಖಾಲಿ ಮಾಡ್ಕೊಂಬಂದಿದ್ದು. ಹಂಗಿರ್ಬೇಕಾದ್ರೆ ವಾತಾವರಣ ಇಷ್ಟ ಆಗಲಿಲ್ಲ ಅಂಥೇಳಿ ನಾವು ಮನೆ ಖಾಲಿ ಮಾಡಿದ್ದು. ಎಗೇನ್ ನಮ್ಮಪ್ಪ ಏನಂತಂದರೆ, ನನ್ನ ಮಗಳು ಬಂದರೆ ಸರಿ, ನನ್ನ ಮಗಳು ಇರಬೇಕಿತ್ತು ಪಕ್ಕ ಅಂತ ನಮ್ಮಪ್ಪ ಯೋಚನೆ ಮಾಡ್ತಾರೆ. ಬಟ್ ನನ್ನ ಕೈಲಿ ಅಲ್ಲೋಗಿ ನನಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ ಅಂತ ಬಂದಮೇಲೆ ನಾನು ಮತ್ತೆ ಹಿಂಗೆ ಹೋಗಿರಲಿ ಅಲ್ಲಿ ಅಂಥೇಳಿ ನನ್ನ ಒಂದು ಇದು. ಸೊ ನಾವೇನೇ ಮಾಡಿದರು, ನಾವೇನೇ ನಿರ್ಧಾರ ತೊಗೊಂಡಿದ್ರು ಅದು ನಮ್ಮ ಮಕ್ಕಳು ನಂದು ಅಂತಂದರೆ ಬಿಡಿ, ಬಟ್ ನನ್ನ ಫ್ಯಾಮಿಲಿ ನನ್ನ ಮಕ್ಕಳು ಅಂತ ಬಂದಾಗ ಅವರಿಗೋಸ್ಕರ ಆದರೂ ನಾವು ಒಂದೊಳ್ಳೆ ನಿರ್ಧಾರ ತೊಗೋಬೇಕು ಅಂತಲೇ ಈ ನಿರ್ಧಾರ ತೊಗೊಂಡಿರೋದು. ಹಾಗಂತ ಹೇಳಿ ನಮ್ಮ ಪೇರೆಂಟ್ಸನ್ನೇನು ನಾನು ಬಿಟ್ಟಿಲ್ಲ. ಅಂದರೆ ಅವರು ಅಷ್ಟೇ ಅದೇ ಪ್ರೀತಿ ವಿಶ್ವಾಸ. ನಮ್ಮಪ್ಪ ಕೊರಗ್ತಾ ಇದ್ದಾರೆ. ನಮ್ಮಪ್ಪ ಎಷ್ಟು ಸ್ಟ್ರಾಂಗಾಗಿದ್ದವರು ಅಂತಂದರೆ ಇವಾಗ ಕೊರಗಿ ಕೊರಗಿನೇ ತುಂಬ ವೀಕ್ ಆಗಿಬಿಟ್ಟಿದ್ದಾರೆ. ನನ್ನ ಕಣ್ಣೇನು ಕಾಣಿಸ್ತಾ ಇಲ್ಲ ಅಲ್ವಾ ನಿಂಗೆ ಸರಿಯಾಗಿ, ಆಸ್ಪತ್ರೆಗೆ ತೋರಿಸೋಣ ಅಂತೆಲ್ಲ ಹೇಳಿ ಏನೋ ಟ್ರೀಟ್ಮೆಂಟ್ ಬಗ್ಗೆ ಮಾತಾಡೋದು, ಇನ್ನೆಷ್ಟು ದಿನ ಇರೋದಕ್ಕೆ ನನಗೆ ಇದೆಲ್ಲ ಮಾಡ್ತೀಯ ಅಂತ ಈ ಥರ ಮಾತಾಡ್ತಾರೆ. ನಿನ್ನೆ ಕೂಡ ಎಲ್ಲೋ ಹೊರಗಡೆ ಒಂದು ನೆಗೆಟಿವ್ ಪ್ಲೇಸಿಗೆ ಹೋಗಬೇಕಾದ್ರೆ ಒಂದು ಎರಡು ಮೂರು ಕಡೆ ಬಿದ್ದೋಗ್ಬಿಡ್ತಾಯಿದ್ರು. ಒಂದು ಕಡೆ ನಾನು ಹಿಡ್ಕೊಂಡೆ, ಇನ್ನೊಂದು ಕಡೆ ಯಾರು ಗೊತ್ತಿಲ್ಲ ಪುಣ್ಯಾತ್ಮ ಪಾಪ ಹಿಂದಗಡೆ ಇದ್ದಿದ್ದು ಹುಡುಗ ಹಿಡ್ಕೊಂಡ. ಇದಕ್ಕಿದ್ದಂಗೆ ಸಡನ್ನಾಗಿ ಹಿಂದಕ್ಕೆ ಬೀಳ್ತಾರೆ. ಸೊ ಈ ಥರ ಅವ್ರಿಗೂ 61 62 ಇಯರ್ಸ್ ಆಗಿದೆ. ಅವ್ರ ಅಣ್ಣ ತಮ್ಮಂದಿರು ಯಾರೂ ಇಲ್ಲ, ಜೊತೇಲಿ ಹುಟ್ಟಿರೋರು ನಮ್ಮ ತಂದೆ ಒಬ್ಬರೇ ಇರೋದು. ನನಗೇನಾದ್ರೆ ಚೆನ್ನಾಗಿ ನೋಡ್ಕೋಬೇಕು, ಯಾಕಂದರೆ ನನ್ನ ತಂಗಿ ವಿಡಿಯೋ ನೋಡ್ತಾಳೆ, ಚೆನ್ನಾಗಿ ನೋಡ್ಕೋಬೇಕು ಪೇರೆಂಟ್ಸನ್ನು ಇದ್ದಾಗ. ಯಾಕಂದರೆ ನಮ್ಮನ್ನು ಅಷ್ಟು ಪ್ರೀತಿ ವಿಶ್ವಾಸದಿಂದ ಸಾಕಿರ್ತಾರೆ ಅಲ್ವಾ. ಅಂದರೆ ಎಲ್ಲೋ ಒಂದು ಕಡೆ ನಂಗೆ ಫೀಲ್ ಆಗೋದೇನೆಂದರೆ, ಇಂಥ ಟೈಮಲ್ಲಿ ಕೊರಗೋ ಥರ ಆಯ್ತಲ್ಲ, ಇಂಥ ಟೈಮಲ್ಲಿ ನಮ್ಮಪ್ಪ ಕೊರಗೋ ಥರ ಆಯ್ತಲ್ಲ ಅಂತೇಳಿ. ಯಾಕಂದರೆ ಒಂದು ಕಷ್ಟ ಅಂತಂದರೆ ನಾನಾಗಲಿ ನನ್ನ ತಂಗಿ ಆಗಲಿ ನಮ್ಮಪ್ಪನ ಹತ್ರ ನಾವು ಏನೂ ಹೇಳೋದಿಲ್ಲ. ಯಾಕೆ ಹೇಳಲ್ಲ ಅಂದರೆ ಅವ್ರಿಗೆ ಏಜ್ ಆಗಿದೆ. ಇವಾಗ ಏನಾರು ಹೇಳಿದ್ರೆ ಅದನ್ನು ಫೇಸ್ ಮಾಡೋಕ್ಕಾಗಲಿ ಅಥವಾ ಅದರಿಂದ ಅವ್ರು ಯೋಚನೆ ಮಾಡೋದಾಗಲಿ ನಮಗಿಷ್ಟ ಇಲ್ಲ. ಎಲ್ಲ ಕರ್ಮ ಅಷ್ಟೇ, ಕರ್ಮ. ನನಗೆಲ್ಲ ಒಂದು ಕಡೆ ಮಗಳಾಗಿರೋದ್ರಿಂದ ಅಪ್ಪನ ವಿಷಯ ಅಂತ ಬಂದಾಗ ತುಂಬ ಕುಗ್ಬಿಡ್ತೀನಿ ಫ್ರೆಂಡ್ಸ್. ನಮ್ಮಪ್ಪನ ಪರಿಸ್ಥಿತಿ ನನಗೆ ನೋಡೋಕ್ಕಾಗ್ತಾಯಿಲ್ಲ. ನಮ್ಮಮ್ಮನೂ ಅಷ್ಟೇ ತುಂಬ ಕೊರಗ್ತಾರೆ, ಬಟ್ ನಮ್ಮಮ್ಮ ಸ್ಟ್ರಾಂಗು, ಮೆಂಟಲಿ ಸ್ಟ್ರಾಂಗು ನಮ್ಮಮ್ಮ. ಬಟ್ ಆದರೂ ಕೂಡ ಅವರು ಕೂಡ ಕೊರಗ್ತಾರೆ ಕೆಲವೊಂದು ವಿಷಯಗಳಿಗೆ. ನನಗೆ ನಮ್ಮಪ್ಪ ನೋಡಿ ನನಗೆ ಬೇಜಾರಾಗುತ್ತೆ ವಿನಃ ನಾನು ಯಾವುದಕ್ಕೂ ಕೂಡ ನಾನಿವಾಗ ದೇವ್ರ ಮುಂದೆ ಕೂತಳ್ತಾ ಇದ್ದೇನೆ. ಸಾರಿ, ದೇವ್ರ ಮುಂದೆ ಕುತ್ಕೊಂಡು ಅಳ್ತಾ ಇದ್ದೆ ನೋಡಿ. ಒಂದೊಳ್ಳೆ ಮನಸ್ಸು ಅಂತಿದ್ರೆ ದೇವ್ರು ಎಲ್ಲಿದ್ರು ಕಾಪಾಡ್ತಾನೆ ಅನ್ನೋದಕ್ಕೆ ಅಳ್ಬೇಕಾದ್ರೆ ಎಷ್ಟು ಕೊರಗ್ತಾ ಇದ್ದೆ. ಗುರುಗಳನ್ನು ನೀವು ಯಾವ ದೇವರನ್ನು ಪೂಜೆ ಮಾಡ್ತೀರೋ ನಂಗೆ ಗೊತ್ತಿಲ್ಲ, ಈ ಕಲಿಯುಗ ಇದು, ದೇವರಿಲ್ಲ ಹಾಗೆ ಹಿಂಗೆ ಅಂತಾರೆ. ಖಂಡಿತವಾಗ್ಲೂ ಇದ್ದಾನೆ ದೇವರು. ನನಗೆ ನಿಜವಾಗ್ಲೂ ಈ ಸಿಚುಯೇಷನ್ಸು ನಾನು ಏನು ಫೇಸ್ ಮಾಡ್ತಾಯಿದ್ದೀನಿ, ಮೇ ಬಿ ಇವ್ರು ಸಿಕ್ಕಿಲ್ಲ ಅಂದಿದ್ರೆ ನಾನು ನನ್ನ ಇಬ್ಬರು ಮಕ್ಕಳಿದ್ದಾರೆ, ಒಳ್ಳೆ ಗಂಡ, ತುಂಬ ಕಷ್ಟ ಆಗ್ಬಿಡ್ತಾಯಿತ್ತು. ನಾನು ಹೇಳೋದು ಯಾರಿಗೂ ಇಷ್ಟ ಇಲ್ಲ.
I'm sorry, ಅಪ್ಪನ ವಿಷಯಕ್ಕೆ ನಾನು ಎಮೋಷ್ನಲ್ ಆಗಿಬಿಡ್ತೀನಿ, ಸೊ ಅಳ್ತೀನಿ. ಸೊ ನನಗೆ ಆ ಥರ ಕೊರಗೋ ಟೈಮಲ್ಲಿ, ಯೋಚನೆ ಮಾಡೋ ಟೈಮಲ್ಲಿ ನನಗೆ ಸಿಕ್ಕಿದ್ದು ನನ್ನ ಗುರುಗಳು. ಎಲ್ಲ ವಿಡಿಯೋದಲ್ಲೂ ಹೇಳ್ತೀನಿ ನಾನು, ಗುರುಗಳು ಗುರುಗಳು ಅಂತೇಳಿ. ಸುಮ್ಮನಿಲ್ಲ ಅವರು. ನಾನು ಇವತ್ತೇನೇ ಇದೆಲ್ಲ ಫೇಸ್ ಮಾಡಿದ್ರು ನಾನು ಮತ್ತೆ ನಾನು ಕಮ್ಬ್ಯಾಕ್ ಆಗೋಕ್ಕೆ ನಂಗೆ ಒಂದಷ್ಟು ಟಿಪ್ಸನ್ನು ಹೇಳ್ಕೊಟ್ಟಿದ್ದಾರೆ, ಏನೇನು ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದಾರೆ. ಸೊ ಈ ವಿಡಿಯೋ ನೋಡಿದವರು ನೆಕ್ಸ್ಟ್ ವಿಡಿಯೋ ನೋಡಿ. ಸೊ ನಾನು ಏನೇನು ಮಾಡ್ತಾ ಇರ್ತೀನಿ, ಸೊ ನಾನು ಈ ಒಂದು ಸಿಚುಯೇಷನ್ನ, ಈ ಪ್ರಾಬ್ಲಮ್ಮನ್ನು, ನಂಗೆ ಪ್ರಾಬ್ಲಮ್ ಏನು ಬೈಪೋಲಾರ್ ಡಿಸಾರ್ಡರ್ ಇದ್ದರೂ ಕೂಡ ಈ ಎಲ್ಲ ಸಿಚುಯೇಷನ್ಸ್ನ ನಾನು ಹೆಂಗೆ ಫೇಸ್ ಮಾಡ್ತೀನಿ, ಯಾವೆಲ್ಲ ಟಿಪ್ಸನ್ನು ಫಾಲೋ ಮಾಡೋದಕ್ಕೆ ನನಗೆ ಸಜೆಸ್ಟ್ ಮಾಡಿದ್ದಾರೆ. ಸೊ ಈ ನೆಗೆಟಿವ್ ಸಿಚುಯೇಷನ್ಸ್ ಅಥವಾ ಇಷ್ಟೆಲ್ಲ ಕಷ್ಟಗಳು ಇದ್ದರೂ ಕೂಡ ಹೇಗೆ ಫೇಸ್ ಮಾಡಬೇಕು ಅದನ್ನೆಲ್ಲ ಅಂಥೇಳಿ. ಯಾಕಂದರೆ ನಾನು ಏನೂ ಸರಿಯಾಗಿ ಕ್ಲಾರಿಟಿ ಕೊಟ್ಟು ಹೇಳ್ತಾ ಇಲ್ಲ, ಇಷ್ಟಿದ್ರೇ ಇಷ್ಟು ಪ್ರಾಬ್ಲಮ್ ಅನ್ನೋಂಗೆ ವೀಡಿಯೋಸ್ನ ಹಾಕಿರ್ತಾರೆ ಕೆಲವರು. But I am facing this much, ಇಷ್ಟಿದೆ, ಬಟ್ ಆದರೂ ಕೂಡ ಇಷ್ಟು ಅನ್ನೋ ಥರ ಹೇಳ್ತಾ ಇದ್ದೀನಿ. ಓಕೆ, ಕಾಲಾಯ ತಸ್ಮೈ ನಮಃ. ನನಗೆ ಕೊರಗು, ಯೋಚನೆ, ಚಿಂತೆ ಅಂತ ಆಗೋದು ನಮ್ಮ ತಂದೆದು. ಸೊ ಪಾಪ ಇಂಥ ಟೈಮಲ್ಲಿ ಇದ್ದಕ್ಕಿದ್ದಂಗೆ ಹುಷಾರಿರಲ್ಲ ಫ್ರೆಂಡ್ಸ್. ಏನಾದ್ರು ತಿಂದರೆ ಪಾಪ ಡೈಜೆಷನ್ ಮಾಡ್ಕೊಳ್ಳಲ್ಲ. ಆಸ್ಪತ್ರೆಗೆ ತೋರಿಸ್ತಾ ಇದ್ದೀವಿ, ಶುಗರ್ ಇದೆ ಅಂತ ಹೇಳ್ತಾರೆ. ಮತ್ತು ತುಂಬ ಟೆನ್ಷನ್ ತೊಗೊಂಡ್ರು ಅವ್ರಿಗೆ ಇವಾಗ ಆಗಲ್ಲ. ಸೊ ಈ ಥರ ಎಲ್ಲ ತುಂಬ ವೀಕ್ ಆಗ್ತಾ ಇದ್ದಾರೆ. ನಮ್ಮಪ್ಪ ವೀಕ್ ಆಗ್ತಾ ಇರೋದಕ್ಕೆ ರೀಸನ್ನೇ ಅವ್ರು ಕೊರಗ್ತಾ ಇರೋದು, ಅವ್ರು ಯೋಚನೆ ಮಾಡ್ತಾ ಇರೋದು. ಇದು ತುಂಬ ಚೆನ್ನಾಗಿ ಗೊತ್ತಾಗಿದೆ. ಸೊ ನಾನು ಆದಷ್ಟು ಅವರನ್ನು ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ಒಬ್ಬಳು ಮಗಳಾಗಿ ನಾನು ಟ್ರೈ ಮಾಡಿದ್ದೀನಿ, ಮುಂದೆ ಕೂಡ ಟ್ರೈ ಮಾಡ್ತೀನಿ. ಏನು ನೋಡಿ, ಮನುಷ್ಯನೇ ಶಾಶ್ವತ ಅಲ್ಲ ಪ್ರಪಂಚದ ಮೇಲೆ, ಮನುಷ್ಯನೇ ಹೋಗ್ಬಿಡ್ತಾನೆ, ಇನ್ನು ಸಮಸ್ಯೆಗಳು ಶಾಶ್ವತನ? ನೋವೇ. ನಾನು ಇಷ್ಟೆಲ್ಲ ಏನೇ ಕಣ್ಣೀರು ಹಾಕಿದ್ರೂ ಅಥವಾ ನನ್ನ ನೋವನ್ನು ಪಟ್ಟಿದ್ರು ನಂಗೆ ನನ್ನ ತಂದೆ ನೆನೆಸ್ಕೊಂಡ್ರೆ ಅಥವಾ ನಮ್ಮಮ್ಮನ ನೆನೆಸ್ಕೊಂಡ್ರು ಕೂಡ ನಂಗೆ ತುಂಬಾ ಫೀಲ್ ಆಗುತ್ತೆ. ಅವಾಗಿಂದ ಕಷ್ಟಪಟ್ಟು ಕಡ್ಡಿ ಉಜ್ಜಿದ್ದಾರೆ, ಆಮೇಲೆ ಕಷ್ಟಪಟ್ಟಿದ್ದಾರೆ ಅವಾಗಿಂದನೂ. ನಮ್ಮಮ್ಮ ಏನು ಸುಖವಾಗಿದ್ದವರಲ್ಲ, ಬಟ್ ಇವತ್ತು ಅವ್ರಿಗೆ ಬಂದಿರೋ ಪರಿಸ್ಥಿತಿ, ಮೇ ಬಿ ಅವರು ಕೆಲವೊಂದು ವರ್ಷಗಳ ಹಿಂದೆನೇ ಎಚ್ಚೆತ್ಕೊಂಡಿದ್ರೆ ಬರ್ತಿರ್ಲಿಲ್ಲ. ಬಟ್ ಧರ್ಮ ಕಾಯುತ್ತೆ, ಕರ್ಮ ಕಾಡುತ್ತೆ. ಸೊ ನಾವೇನೇ ಅನುಭವಿಸಿದ್ರು ನಮ್ಮ ಕರ್ಮದ ಫಲ ಅಂತ ಅನ್ಕೋಬೇಕು. ನಮ್ಮ ಸಿಚುಯೇಷನ್ ಈ ಥರ ಇದೆ. ಸೊ ಇದೆಲ್ಲ ಇದ್ದರೂ ಕೂಡ ಹೇಗೆ ಇಂದು ಖುಷಿ ಖುಷಿ ಖುಷಿಯಾಗಿ ವೀಡಿಯೋಸ್ ಮಾಡ್ತಾಳೆ. ನಂಗೆ ಬಿಲೀವ್ ಮಾಡ್ತೀರಾ, ನೆಗೆಟಿವ್ ಪ್ಲೇಸಿಗೆ ಹೋಗಿ ಬಂದರೆ 2ರಿಂದ 3 ದಿನ ಬೇಕು ನಾನು ಸುಧಾರಿಸ್ಕೊಳ್ಳೋದಕ್ಕೇನೆ. ಸೊ ಅಷ್ಟು ನೆಗೆಟಿವಿಟಿ ಬಂದಿರುತ್ತೆ. ಅದನ್ನು ನಾನು ಫೇಸ್ ಮಾಡಬೇಕು, ಹೋರಾಟ ಮಾಡಬೇಕು, ಯಾವ ಥರ ಹೋರಾಟ ಮಾಡಬೇಕು, ಹೇಗೆ ಮಾಡಬೇಕು, ಎಲ್ಲದಕ್ಕೂ ನನ್ನ ಗುರುಗಳು ನನಗೆ ದಾರಿಯನ್ನು ತೋರಿಸಿದ್ದಾರೆ. ನಾನು ಗುರುಗಳೇ ಅಂತ ಕರಿತೀನಿ ಪ್ರೀತಿಯಿಂದ. ರೇಖೆಯನ್ನಷ್ಟೇ ಹೇಳ್ಕೊಡಲ್ಲ, ಅವರು ಅಧ್ಯಾತ್ಮ ತಜ್ಞರು ಮತ್ತು ಒಂದಷ್ಟು ಒಳ್ಳೆ ಒಳ್ಳೆ ಟಿಪ್ಸನ್ನು ಹೇಳ್ಕೊಡ್ತಾರೆ ಅವರು. ಬ್ರಹ್ಮಾಂಡ. ಸೊ ನಂಗೆ ತುಂಬ ಖುಷಿ ಇದೆಯಪ್ಪ. ನಾನು ಇವತ್ತು ಇದನ್ನೆಲ್ಲ ನಾನು ಧೈರ್ಯವಾಗಿ ನಿಂತು ನಾನು ಫೇಸ್ ಮಾಡ್ತಿದ್ದೀನಿ. ಸೊ ನಾನೊಬ್ಬಳು ಸ್ಟ್ರಾಂಗ್ ಪರ್ಸನ್ ಆಗಿದ್ದೀನಿ. ಅಂದರೆ ಇದನ್ನೆಲ್ಲ ನಾನು ಇನ್ನಷ್ಟು ಇನ್ನಷ್ಟು ಬಂದರೂ I am ready to face it ಅಂತ ಅನ್ನೋದಕ್ಕೆ ನಂಗೆ ಬಿಹೈಂಡ್ ರೀಸನ್ ಬಂದು ನನ್ನ ಗುರುಗಳು ನನಗೆ. ಸೊ ಅದರಲ್ಲಂತೂ ಎರಡನೇ ಮಾತಿಲ್ಲ, ಒಂದು ಸ್ಟ್ರೆಂತ್ ಆಗಿದ್ದಾರೆ. ಮತ್ತು ನನ್ನ ಹಸ್ಬೆಂಡ್ ಕೂಡ, ಅವರು ಕೂಡ ತುಂಬಾ ಪಾಪ ತುಂಬಾ ಸಪೋರ್ಟಿವ್ ಅವರು. ನಮ್ಮ ಯಜಮಾನರು ತುಂಬಾ ಸಪೋರ್ಟಿವ್ ನನಗೆ. ಅವರು ನೋಡಿ ಒಬ್ರಿಗೆ ಒಳ್ಳೇದಾಗಬೇಕು ಅಂತೇಳಿ ಮಾಡ್ತಾರೆ ಜಾಸ್ತಿ. ಸಮಾಜಕ್ಕೆ ಒಂದು ಹೇಳೋದಲ್ಲ ಚಿಕ್ಕ ಪುಟ್ಟದು ಅಂತೆಲ್ಲ ಕೆಲವೊಂದು ವಿಚಾರಗಳನ್ನ ನಾನು ನೋಡ್ತಾ ಇರ್ತೀನಿ. ಅವ್ರು ಮಾಡೋ ಒಳ್ಳೆ ಕೆಲಸಗಳು ಅವರ ಮಕ್ಕಳನ್ನು ಕಾಯುತ್ತೆ ಯಾವತ್ತೂ ಕೂಡ. ಸೊ ಹಾಗೆ ಎಷ್ಟೋ ಕೆಲಸಗಳನ್ನ ಮಾಡ್ತಾ ಇರ್ತಾರೆ, ಎಲ್ಲೂ ಕೂಡ ತೋರಿಸ್ಕೊಳ್ಳಲ್ಲ. ಸೊ ನಾನು ಪ್ರೌಡ್ ಇದೆ ನನಗೆ, ನಾನು ಗೋವರ್ಧನ್ ಅವ್ರ ವೈಫ್ ಅಂತ ಹೇಳ್ಕೊಳ್ಳೋಕ್ಕೆ ಪ್ರೌಡ್ ಇದೆ. ಮೊನ್ನೆ ಯಾರೋ ನನಗೆ ನಾನು ನಿಮ್ಮ ವೀಡಿಯೋಸ್ನ ನೋಡ್ತೀನಿ, ಇಲ್ಲ ನಿಮ್ಮ ಊರ ಪಕ್ಕ ಇರೋದು, ಯಾವ ಫ್ಯಾಮಿಲಿ ನೀವು ಅಂತ ಕೇಳಿದ್ರು. ನನ್ನ ಐಡೆಂಟಿಫಿಕೇಷನ್ ಬಂದು ನಾನು ಗೋವರ್ಧನ್ ವೈಫ್, ಗೋವರ್ಧನ್ ಹೆಂಡ್ತಿ ನಾನು. ಅದ್ರಲ್ಲಿ ನಂಗೆ ತುಂಬಾ ಖುಷಿ ಇದೆ. ಎಲ್ಲೋದ್ರೂ ನನ್ನ ಗಂಡ ದುಡ್ಡಿಗೆ ಇಂಪಾರ್ಟೆನ್ಸ್ ಕೊಡೋಕ್ಕಿಂತ, ನಮ್ಮ ಯಜಮಾನ್ರು ಹಣಕ್ಕೆ ಇಂಪಾರ್ಟೆನ್ಸ್ ಕೊಡೋದಕ್ಕಿಂತ ಮನುಷ್ಯರಿಗೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಸೊ ಈ ವಿಡಿಯೋನ ಇಲ್ಲಿಗೆ, ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಪಾಸಿಟಿವ್ ವೀಡಿಯೋಸ್ ಹೇಗೆ ಈ ಒಂದು ಇನ್ನೂ ತುಂಬ ಟೈಮ್ ಬೇಕು, ತುಂಬ ಅಂದರೆ ಜಾಸ್ತಿ ಟೈಮ್ ಏನು ತೊಗೊಳಲ್ಲ. ಅಂದರೆ ಹಿಂಗೆ ಮನ್ಸಿಗೆ ನೋವಾಗಿರುತ್ತೆ, ದುಃಖ ಆಗಿರುತ್ತೆ, ಈ ಟೈಮಲ್ಲಿ ಸ್ವಲ್ಪ ಸ್ಟ್ರಗ್ಲಿಂಗ್ ಹೆಂಗೆ ಹೆಂಗೆ ಅಂತ ಅನ್ಸುತ್ತೆ. ಬಟ್ ಈ ಟೈಮಲ್ಲಿ ಹೆಂಗೆ ನನ್ನ ಗುರುಗಳು ಹೇಳ್ಕೊಟ್ಟಿರೋಂಥ ಟಿಪ್ಸ್ ನನಗೆ ಹೆಂಗೆ ಹೆಲ್ಪ್ ಆಗುತ್ತೆ, ನಾನು ಏನು ಮಾಡ್ತೀನಿ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಯಾರಿಗಾದ್ರು ಬೇಜಾರಾಗಿದ್ರೆ ಕ್ಷಮಿಸಿ, ಮನುಷ್ಯ ಅಂದಮೇಲೆ ಕಷ್ಟ ಅನ್ನೋದು ಬಂದೇ ಬರುತ್ತೆ. ಬಟ್ ಅದನ್ನೆಲ್ಲ ಫೇಸ್ ಮಾಡೋದಕ್ಕೆ ಕಷ್ಟ, ಒಳ್ಳೆಯವ್ರ ಜೊತೆಗೆ ಅವ್ರಿಗೆ ಏನಾದ್ರು ಕಷ್ಟ ಬಂದಾಗ ದೇವ್ರು ಅವ್ರ ಪರವಾಗಿ ನಿಂತೇ ನಿಲ್ತಾನೆ. Thank you so much ಗುರುಗಳೇ. ವಿಡಿಯೋ ಮುಖಾಂತರ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ, thank you so much. ನಿಮ್ಮ ಆಶೀರ್ವಾದ, ನಾನಿವತ್ತು ಏನೇ ಇದನ್ನೆಲ್ಲ ಫೇಸ್ ಮಾಡ್ತಾಯಿದ್ರು ಇಷ್ಟು ಸ್ಟ್ರಾಂಗ್ ಆಗಿದ್ದೀನಿ ಅಂತಂದರೆ ಅದಕ್ಕೆ ನಿಮ್ಮ ಬ್ಲೆಸ್ಸಿಂಗ್ ಮತ್ತು ನೀವು ಕೊಟ್ಟಿರೋಂಥ ವಿದ್ಯೆ ಕಾರಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಕೇಳ್ತೀರಾ ಅಕ್ಕ, ನಾವು ಕೂಡ ರೇಖೆ ಕಲಿಬೇಕು ಹೇಗೆ ಏನು ಅಂತೇಳಿ ಕೇಳ್ತೀರಾ ಕೆಲವರು. ಸೊ ನಾನು ಹೇಳೋದು ಸದ್ಯಕ್ಕೆ ಅವರು ಬ್ಯುಸಿಯಾಗಿದ್ದಾರೆ, ಬಟ್ ಏಪ್ರಿಲಿಂದ ಕ್ಲಾಸಸ್ ಶುರು ಆಗುತ್ತೆ. ಆವಾಗ ನಾನು ವ್ಲಾಗ್ಸಲ್ಲಿ ಹೇಳ್ತೀನಿ ಯಾವಾಗ ಶುರು ಆಗುತ್ತೆ ಅಂತೇಳಿ.
ಸೊ ಆಮೇಲೆ ನಾನು ನೋಡಿಕೊಂಡು ನಿಮ್ಮನ್ನು ಜಾಯಿನ್ ಮಾಡಿಸ್ತೀನಿ. ಆಮೇಲೆ ಒಂದಷ್ಟು ಜನಕ್ಕೆ ಸೇರಿಸಿದ್ದೆ, ಅವ್ರಿಗೂ ಕೂಡ ತುಂಬಾ ಒಳ್ಳೆಯದಾಗಿದೆ. ಸೊ ಯಾರು ಅವರೆಲ್ಲ ಅದೆಲ್ಲ ವೀಡಿಯೋಸ್ ಮುಂದೆ ಸಾಕಷ್ಟು ಮಾಡೋದಿದೆ, ಮಾಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಕಷ್ಟ ಬರುತ್ತೆ, ಬಟ್ ಕುಗ್ತೀವಿ, ಮತ್ತು ಇದು ನಿಲ್ಲಬೇಕು. ಆ ನಿಲ್ಲೋದಕ್ಕೆ ಒಂದು ಶಕ್ತಿ ಬೇಕು. ಆ ಶಕ್ತಿನೇ ನನ್ನ ಗುರುಗಳು, ಸಾಯಿಬಾಬಾ, ತಾತನ ದಯೆನ ನಂಬಿರುವಂಥ ದೇವರೆಲ್ಲರ ಒಂದು ಬ್ಲೆಸ್ಸಿಂಗ್ಸ್ ಇದೆ. ಸೊ ಹಾಗಾಗಿ ಇಂದು ಏನೇ ಇದ್ದರೂ ಕೂಡ ನಾನು ಫೇಸ್ ಮಾಡ್ತಾ ಹೋಗ್ತಾ ಇದ್ದೀನಿ. Thank you so much ಯಾರೆಲ್ಲ ನನ್ನ ಒಟ್ಟಿಗಿದ್ದು ನನಗೆ ಸಹಾಯ ಮಾಡ್ತಿದ್ದೀರ ಎಲ್ರಿಗೂ thank you so much. Vlog ಮುಖಾಂತರ ಗುರುಗಳಿಗೆ thanks ಹೇಳಿದೆ. ನಮ್ಮ ಯಜಮಾನ್ರು ನನ್ನ ವ್ಲಾಗ್ ನೋಡಲ್ಲ. ನಾನು ಏನಾರು ಅಳ್ಳೋದು ಗೀಳೋದು ಹಾಕಿದ್ರೆ ಅವ್ರು ನಿಜವಾಗ್ಲೂ ಅವ್ರು ನೋಡೋಕ್ಕೋಗಲ್ಲ, ಅವ್ರು ನೋಡೋದೇ ಇಲ್ಲ. ಸೊ ಆದರೂ ಕೂಡ ವ್ಲಾಗಲ್ಲಿ ಹೇಳ್ತೀನಿ, thank you so much ರೀ, thank you so much. ನಿಮಗೂ ಕೂಡ ಅಷ್ಟೇ thank you. ಏನಾದ್ರು ಬೇಜಾರಾಗಿದ್ದರೆ, ನನ್ನ ಅತ್ತೆ ಅಂತೇಳಿ ಬೇಜಾರಾಗಿದ್ದರೆ ಬೇಜಾರು ಮಾಡ್ಕೋಬೇಡಿ. ಯಾಕೆ ಅಂದರೆ ಕೆಲವೊಂದು ಎಮೋಷನ್ಸ್ ಇರುತ್ತಲ್ಲ, ಫಾದರ್ ಡಾಟರ್ ಅನ್ನೋದು ಎಮೋಷನ್ಸ್ ಇರುತ್ತಲ್ಲ. ಸೊ ನಿಮ್ಗೆ ಗೊತ್ತಿಲ್ಲ, ಅವ್ರನ್ನ ನೀನು ಹಿಂಗೆ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಅವ್ರಿಗಿದೆಯೋ ನನ್ನ ಅಪ್ಪ ಅಮ್ಮಂಗೆ, ಅದಕ್ಕೆ ಎರಡು ಪಟ್ಟು ನನಗಿದೆ. ಸೊ ಆ ರಿಲೇಷನ್ಶಿಪ್ ಅನ್ನೋದು ತುಂಬಾ ಸ್ಟ್ರಾಂಗ್ ಆಗಿದೆ. ನಾನು ಸಾಧ್ಯ ಆದಷ್ಟು ಪ್ರಯತ್ನ ಮಾಡ್ತೀನಿ, ಬಟ್ ಅವ್ರ ಮನದ ಕೊರಗನ್ನು ಅಳಿಸೋ ಅಂಥದ್ದು ನನ್ನ ಕೈಯಲ್ಲಿಲ್ಲ. ಸೊ ಅವ್ರ ಮನಸ್ಸಲ್ಲಿ ಕೊರಗ್ತಾ ಇದ್ದಾರಲ್ಲ, ಅದನ್ನು ಅಳ್ಸೋಕದು ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ. ಅದೇನಿದ್ರು ಟೈಮ್ ಬರಬೇಕು. ಸೊ ಅದು ದೇವ್ರ ಇಚ್ಛೆ ಅಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಭಗವಂತನ ಇಚ್ಛೆ. ಇಲ್ಲ ಅದೇ ಕೊರಗಲ್ಲೇ ಹೋಗ್ಬೇಕಂದ್ರೆ ಅದು ಕರ್ಮ, ಮುಂದೆ ಕರ್ಮದ ಕರ್ತವ್ಯ ಅಷ್ಟೇ ಅದು. ಸೊ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. Thank you so much. Next ವ್ಲಾಗನ್ನು ನೋಡಿ ಹೆಂಗೆ ಇದನ್ನೆಲ್ಲ ಓವರ್ಕಮ್ ಆಗ್ತೀನಿ. ನೆಗೆಟಿವ್ ಜಾಗಕ್ಕೆ ಹೋಗಿ ಬಂದಿದ್ದಾಗಿರ್ಬೋದು, ಫ್ಯಾಮಿಲಿನಲ್ಲಿ ಈಗ ನನ್ನ ತಂದೆ ತಾಯಿಗೆ ನಾನೇ ಮಾರಲ್ ಸಪೋರ್ಟ್ ಕೊಟ್ಟು ಅವ್ರಿಗೆ ನೋಡಿ, ಆ್ಯಕ್ಚುಲಾಗಿ ನನಗಿರೋದು ಪ್ರಾಬ್ಲಮ್. ಸೊ ಬಟ್ ಆದರೂ ಕೂಡ ನಾನು ಪಾಸಿಟಿವಿಟಿನ ತುಂಬ್ಕೊಂಡು ಅವ್ರಿಗೆ ಹೆಂಗೆ ನಾನು ಈ ಸಿಚುಯೇಷನಿಂದ ಹೊರಗೆ ತೊಗೊಂಬರ್ತೀನಿ ಅಂತೇಳಿ ನಾನು ನೆಕ್ಸ್ಟ್ ವೀಡಿಯೋಸ್ನ ಶೇರ್ ಮಾಡ್ತೀನಿ. So thank you so much ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.